Honnavara ತಾಲೂಕಿನ ಜಲವಳ್ಳಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಚುನಾವಣೆಯ ಫಲಿತಾಂಶ ರವಿವಾರ ಪ್ರಕಟಗೊಂಡಿದೆ. ಕಳೆದ ಹತ್ತು ತಿಂಗಳ ಹಿಂದೆ ಜನವರಿ ಹನ್ನೊಂದರಂದು ಮತದಾನ ನಡೆದಿತ್ತು. ಪ್ರಕರಣ ನ್ಯಾಯಾಲಯದ ಮೆಟ್ಟಿಲು ಏರಿದ ಕಾರಣ ನ್ಯಾಯಾಲಯದ ಅನುಮತಿಯ ನಂತರ ರವಿವಾರ ಮತ ಎಣಿಕೆ ನಡೆದಿದೆ. ಹಾಲಿ ಅಧ್ಯಕ್ಷ ಜಯಂತ್ ನಾಯ್ಕ್ ಮತ್ತು ಪ್ರಮೋದ್ ನಾಯ್ಕ್ ಹಾಗೂ ಟಿಟಿ ನಾಯ್ಕ್ ಇನ್ನಿತರರ ನಡುವೆ ನಡೆದ ಪೈಪೋಟಿಯಲ್ಲಿ ಬಿಜೆಪಿ ಬೆಂಬಲಿತ ಬಣದ ಎಂಟು ನಿರ್ದೇಶಕರು ಆಯ್ಕೆಯಾದರೆ, ಜಯಂತ್ ನಾಯ್ಕ್ ಬಣದ ಅವಿರೋಧವೂ ಸೇರಿ ನಾಲ್ಕು ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಪ್ರಮೋದ್ ನಾಯ್ಕ್ ಹಾಗೂ ಟಿಟಿ ನಾಯ್ಕ್ ಇನ್ನಿತರರಿಗೆ ಸ್ಪಷ್ಟ ಬಹುಮತ ಸಿಕ್ಕಂತಾಗಿದೆ. ಸಾಮಾನ್ಯ ಮತಕ್ಷೇತ್ರದಿಂದ ಜಲವಳ್ಳಿಯ ಸಂತೋಷ್ ವಾಮನ್ ನಾಯ್ಕ್, ಬರಗದ್ದೆಯ ಬಾಲಚಂದ್ರ ಸದಾಶಿವ ಹೆಗಡೆ, ಮೂಡ್ಕಣಿಯ ತಿಮ್ಮಪ್ಪ ತಿಪ್ಪಯ್ಯ ನಾಯ್ಕ್, ಅಳ್ಳಂಕಿಯ ಪ್ರಮೋದ್ ಗಣಪತಿ ನಾಯ್ಕ್, ಹಂಗಾರಗುಂಡಿಯ ನಾರಾಯಣ್ ಮಂಜುನಾಥ್ ನಾಯ್ಕ್, ಜಲವಳಕರ್ಕಿ ವಿಷ್ಣು ಗಣಪಯ್ಯ ನಾಯ್ಕ್, ಹಿಂದುಳಿದ ಅ ವರ್ಗದಿಂದ ಸುಳುಗೋಡಿನ ಹನುಮಂತರಾಮಗೌಡ, ಹಿಂದುಳಿದ ಬ ವರ್ಗದಿಂದ ಜಲವಳ್ಳಿಯ ನಾಗರಾಜ್ ಪಾಯಪ್ಪ ಶೆಟ್ಟಿ, ಪರಿಶಿಷ್ಟ ಜಾತಿಯಿಂದ ಅಳ್ಳಂಕಿಯ ಗಣೇಶ್ ಗಣಪು ಹಳ್ಳೇರ್, ಮಹಿಳಾ ಮೀಸಲಾತಿಯಿಂದ ಜಲವಳ್ಳಿಯ ಜ್ಯೋತಿ ರೋಹಿದಾಸ್ ನಾಯ್ಕ್, ಜಲವಳ ಕರ್ಕಿ ಲೀಲಾವತಿ ಅಣ್ಣಪ್ಪ ನಾಯ್ಕ್, ಪರಿಶಿಷ್ಟ ಪಂಗಡ ಜಲವಳ್ಳಿ ಪ್ರಭಾತ್ ಕೇರಿಯ ಮಹೇಂದ್ರ ಬಡಿಯಗೊಂಡ ಆಯ್ಕೆಯಾಗಿದ್ದಾರೆ. Nudisiri news desk, Honnavar.